ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಮಗದೊಮ್ಮೆ ಕೇಸ್ ರೀಓಪನ್ ಆಗ್ತದೆ. ಹಾಗಿದ್ರೆ ಮತ್ತೆ ಕೋರ್ಟಿಗೆ ಹೋಗಬೇಕಾಗಿದೆ. ಕೀರ್ತಿ, ಲಕ್ಷ್ಮಿ, ಕಾವೇರಿ, ವೈಷ್ಣವ್ ಎಲ್ಲರೂ ಕೂಡ ಪಾರ್ಥ ಸಾರಥಿ ಎಂಟ್ರಿಯ ಜೊತೆಗೆ ಕತೆಗೆ ಮಹಾನ್ ಟ್ವಿಸ್ಟ್. ಹಾಗಿದ್ರೆ ಏನಪ್ಪ ಆಯಿತು ಅಂದದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿಗೆ ಯಾವುದೂ ಕೂಡ ನೆನಪಿನ ಶಕ್ತಿ ಇಲ್ಲ, ಆಕೆಗೆ ಬುದ್ಧಿ ಭ್ರಮಣೆ ಆಗಿದೆ. ಎಲ್ಲ ಹಳೆ ನೆನಪುಗಳು ಕೂಡ ಕೀರ್ತಿಗೆ ಮರೆತು ಹೋಗಿದೆ. ಆದರೆ ಈ ಒಂದು ವಿಷಯ ಸುಪ್ರೀತಾ, ಗಂಗಕ್ಕ, ಲಕ್ಷ್ಮಿ, ಕಾರುಣ್ಯ ಇವರ ಹೊರತಾಗಿ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಗೊತ್ತಾದರೆ ಖಂಡಿತವಾಗ್ಲೂ ಜೈಲಲ್ಲಿರೋ ಕಾವೇರಿ ಇದನ್ನು ಮಿಸ್ಯೂಸ್ ಮಾಡ್ಕೋಬೋದು, ಇದನ್ನು ಅಸ್ತ್ರವಾಗಿ ಬಳಸ್ಕೊಂಡು ಹೊರಗಡೆ ಬರ್ಬೋದು ಅನ್ನೋದು ಇಲ್ಲಿ ಲಕ್ಷ್ಮಿಗೆ ಗೊತ್ತಿರೋದ್ರಿಂದಾಗಿ ಎಲ್ಲವನ್ನ ಕೂಡ ಹೈಡ್ ಮಾಡ್ಕೊಂಡಿದ್ದಾರೆ. ಬಟ್ ಹೈಡ್ ಏನೋ ಮಾಡಿಕೊಂಡ್ರು, ಬಟ್ ಇಲ್ಲಿ ಕೀರ್ತಿಯ ಒಂದಷ್ಟು ಅತಿರೇಕದ ವರ್ತನೆಗಳು, ಇಲ್ಲಿ ಕೀರ್ತಿಯನ್ನು ಅಬ್ಸರ್ವ್ ಮಾಡ್ತಿರ್ತಕ್ಕಂಥ ಚಿಂಗಾರಿಯ ಒಂದಷ್ಟು ವಿಷಯಗಳು, ಇದೆಲ್ಲವನ್ನ ಕೂಡ ತಿಳ್ಕೊಂಡಂಥ ಕಾವೇರಿಗೆ ಗೊತ್ತಾಗೇ ಬಿಡ್ತು ಇಲ್ಲಿ ಕೀರ್ತಿಗೆ ಬುದ್ಧಿ ಭ್ರಮಣೆ ಆಗಿದೆ ಅಂತ. ಅದಕ್ಕೆ ಮಹತ್ವದ ಸಾಕ್ಷಿ ಸಿಕ್ಕಿದ್ದು ಅದೇ ಒಂದು ನೆಮ್ಮದಿ ಸೆಂಟರ್ನಲ್ಲಿ. ಆ ಒಂದು ನೆಮ್ಮದಿ ಸೆಂಟರ್ನಲ್ಲಿ ಯಾವಾಗ ಆ ಒಂದು ರಾವಣ ದಹನದ ದಿನ ಕೀರ್ತಿ ಅಲ್ಲಿದ್ಲು ಅಂತ ಗೊತ್ತಾಯಿತು. ಮೊದಲೇ ಅನುಮಾನ ಇತ್ತು ಕಾವೇರಿ ಅವ್ರಿಗೆ, ಕೀರ್ತಿ ಯಾಕೋ ಬೇರೆ ರೀತಿ ನಡ್ಕೋತಿದ್ದಾಳೆ, ಕೀರ್ತಿ ಖಂಡಿತವಾಗ್ಲೂ ಈಗ ನಡ್ಕೊಂಡ ಹಾಗೆ ನಡ್ಕೊಳ್ಳೋಳು ಅಲ್ಲ, ಅವಳ ವರ್ತನೆನೇ ಬೇರೆ, ಅಂಥದ್ರಲ್ಲಿ ಇಷ್ಟು ಸಾಫ್ಟಾಗಿ, ಸೈಲೆಂಟಾಗಿ, ಪೇಷಂಟ್ಫುಲ್ಲಾಗಿ ನಡ್ಕೋತಿದ್ದಾಳೆ ಅಂದರೆ ಖಂಡಿತವಾಗ್ಲೂ ಇಲ್ಲೇನೋ ಮಿಸ್ ಹೊಡಿತದ ಅಂತ. ಆ ಒಂದು ಮಿಸ್ ಹೊಡಿತಿರುವುದಕ್ಕೆ ಕ್ಲಾರಿಟಿ ಸಿಕ್ಕೇ ಬಿಡ್ತು ಕಾವೇರಿಗೆ. ಕಾವೇರಿ ಸಿಕ್ಕಿದೆ ಸುಮ್ಮನೆ ಕುತ್ಕೋತಾರೆ, ಸುಮ್ಮನೆ ಕುತ್ಕೊಳ್ಳೋ ಜಾಯಮಾನನೇ ಅಲ್ಲ. ಫೈನಲಿ ಮಗದಷ್ಟು ಒಂದು ಸಾಕ್ಷಿಗಳನ್ನ ಸಂಗ್ರಹಿಸಬೇಕು ಅಂತ ಚಿಂಗಾರಿನ ಕೆಲಸದವಳಾಗಿ ಅವರ ಮನೆಗೆ ಕಳಿಸ್ಕೊಡ್ತಾರೆ. ಆ ಕಡೆ ಅಜ್ಜಿಯ ಮುಖಾಂತರ ಚಿಂಗಾರಿ ಆ ಒಂದು ಮನೆ ಕೆಲಸಕ್ಕೆ ಅಂತ ಸೇರಿಕೊಂಡು ಸಾಕಷ್ಟು ವಿಷಯಗಳನ್ನು ಕಲೆಕ್ಟ್ ಮಾಡ್ಕೋತಾರೆ. ಆತ ಕಡೆ ಕೀರ್ತಿಗೆ ಬುದ್ಧಿಭ್ರಮಣೆಯಾಗಿದೆ ಅಂತಕ್ಕಂಥ ವಿಷಯ ಕೂಡ ಆಚೆ ಬರುತ್ತೆ. ಕಾವೇರಿಗೆ ವಿರುದ್ಧವಾಗಿ ಕೀರ್ತಿ ರೆಬಲ್ ಆಗ್ತಾಳೆ. ಫೋನಲ್ಲಿ ಧ್ವನಿ ಕೇಳ್ತದ್ದಾಗೆ ಅವಳು ಸ್ಪ್ಲಿಟ್ ಆಗ್ತಾಳೆ. ಇದೆಲ್ಲವನ್ನ ನೋಡಿದ್ದೆ ಕಾವೇರಿಗೆ ಕ್ಲಾರಿಟಿ ಸಿಗತ್ತೆ, ಅವಳಿಗೆ ಬುದ್ಧಿ ಭ್ರಮಣೆ ಆಗಿದೆ, ನನ್ನ ಜೊತೆ ವಾಯ್ಸ್ ಕೇಳಿ ಟ್ರಿಗರ್ ಆಗ್ತಿದ್ದಾಳೆ, ಖಂಡಿತ ಇವಳಿಗೇನೋ ಗೊತ್ತಿಲ್ಲ, ಎಲ್ಲವನ್ನ ಕೂಡ ಲಕ್ಷ್ಮಿನೇ ಪ್ಲ್ಯಾನ್ ಮಾಡಿ ಮಾಡಿದಾಳೆ ಅನ್ನೋದು. ಅದೇ ಕಾರಣಕ್ಕೋಸ್ಕರ ಮಗುದೊಮ್ಮೆ ಕೋರ್ಟ್ಗೆ ಹೋಗಬೇಕು, ಕೇಸನ್ನು ರೀಓಪನ್ ಮಾಡಬೇಕು, ತನಗಾಗಿರೋ ಶಿಕ್ಷೆ ತಪ್ಪಾಗಿದೆ, ತನಗೆ ಯಾವುದೇ ರೀತಿಯ ಶಿಕ್ಷೆ ಆಗುವ ಹಾಗಿಲ್ಲ, ಯಾಕಂದರೆ I am not a guilty ಅಂತಕ್ಕಂಥದ್ದನ್ನು ಪ್ರೂವ್ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದಾರೆ ಕಾವೇರಿ. ಇದರ ನಡುವೆ ಕೀರ್ತಿ ಮನೆ ಬಿಟ್ಟು ಹೋಗುವಂಥ ಸಂದರ್ಭ ಬರುತ್ತೆ. Because ಲಕ್ಷ್ಮಿಗೆ ತನ್ನಿಂದ ಯಾವುದೇ ರೀತಿ ನೋವಾಗಬಾರ್ದು ಅಂತ. ಒಂದು ಮಗುವಿನ ಮನಸ್ಸಲ್ಲಿರ್ತಕ್ಕಂಥ ಕೀರ್ತಿ ಮನೆ ಬಿಟ್ಟು ಹೋಗಿ ಅದನ್ನು ಸಂಭಾಳಿಸೋದು ತುಂಬಾ ಕಷ್ಟ. ಆಗಲೂ ಮನೆ ಬಿಟ್ಟು ಹೋಗಿದ್ಲು ಕಾವೇರಿ. ಮುಖವಾಡ ಕಳ್ಸೋಕೆ ಎಷ್ಟು ರೆಬಲ್ ಆ್ಯಂಡ್ ಸ್ಟಡಿ ಆಗಿ ಆ ಒಂದು ಸತ್ಯನ ಹೊರಗಡೆ ತೆಗೆದಿದ್ಲು. ಅದೇ ಒಂದು ಸಮಯದಲ್ಲಿ ಕೀರ್ತಿಯ ಒಂದು ಜೀವನದಲ್ಲಿ ಒಂದು ಅಹಿತಕರ ಘಟನೆನೇ ನಡೆದೋಯ್ತು. ಆಕೆ ಸಾವಿನ ಬಾಗಿಲನ್ನು ತಟ್ಟಿ ಬರಬೇಕಾಯ್ತು. ಆದರೆ ಮಗದೊಮ್ಮೆ ಈಗ ಮನೆ ಬಿಟ್ಟು ಹೋಗಿದ್ದಾಳೆ. ಆ ಒಂದು ವಿಷಯ ಕಾವೇರಿಗೂ ಗೊತ್ತಾಗುತ್ತೆ. ಬಟ್ ಕಾವೇರಿ ಅವರಂತೂ ಕೀರ್ತಿನ ಹುಡುಕ್ಲೇಬೇಕು ಅಂತ ಚಿಂಗಾರಿಗೆ ಹೇಳ್ತಾರೆ. ನಿನ್ನ ನೆಟ್ವರ್ಕನ್ನೆಲ್ಲ ಯೂಸ್ ಮಾಡಿ ಮೊದಲು ನೀನು ಕೀರ್ತಿನ ಹುಡುಕ್ಲೇಬೇಕು ಅಂತ. ಬಟ್ ಚಿಂಗಾರಿಗೆ ತುಂಬ ಕಷ್ಟ ಆಗ್ತದೆ, because ತುಂಬ ಹುಡುಕ್ತಿದ್ದಾರೆ, ಬಟ್ ಸಾಧ್ಯ ಆಗ್ತಿಲ್ಲ. ಆ ಒಂದು ರೌಡಿಗಳ ತೆಕ್ಕೆಗೆ ಸಿಕ್ಕಾಕೋಬೇಕಾಗುತ್ತೆ ಕೀರ್ತಿ. ಬಟ್ ಅದರಿಂದ ದಬಾಯಿಸ್ಕೊಂಡು ಹೇಗೋ ಅಲ್ಲಿಂದ ಬಚಾವಾಗ್ತಾಳೆ. ಬಚಾವಾದವಳೆ ವೈಷ್ಣು ಮತ್ತು ಲಕ್ಷ್ಮಿ ಯಾವ ಒಂದು ಗೂಡ್ಸ್ ಆಟೋದಲ್ಲಿ ಹೋಗ್ತಿದ್ರು ಅದರಲ್ಲೇ ಬರ್ತಾಳೆ. ಅಲ್ಲಿರೋದು ಅವ್ರಿಗೆ ಗೊತ್ತಾಗೋದಿಲ್ಲ. ನಂತರ ಕೀರ್ತಿ ಲಕ್ಷ್ಮಿನ ನೋಡಿದ್ದೆ ಲಚ್ಚಿ ಅಂದ ತಕ್ಷಣ ಲಕ್ಷ್ಮಿಗೆ ಎಲ್ಲ ವಿಷಯನೂ ಹೇಳ್ತಾರೆ. ಮನೆ ಬಿಟ್ಟು ಬಂದಿದ್ದು, ನಂತರ ಏನೇನೋ ಆಗಿದ್ದು, ಒಂದಷ್ಟು ರೌಡಿಗಳು ಅವಳ ಮೇಲೆ ಅಟ್ಯಾಕ್ ಆಗಿದ್ದು ಎಲ್ಲವನ್ನೂ ಕೂಡ ಹೇಳ್ತಿದ್ದಾಗೆ ಹೆದರ್ಕೋಬೇಡಿ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳಿ ಒಂದು ಅಕ್ಕ ತಂಗಿಯಾಗಿ ಕೀರ್ತಿಯ ಜೊತೆಯಲ್ಲೇ ನಿಂತ್ಕೋತಾಳೆ ಲಕ್ಷ್ಮಿ. ಬಟ್ ಇದ್ರ ನಡುವೆ ಕೂಡ ಕೀರ್ತಿ ಬಂದಿರೋದು, ನನ್ನ ಜೊತೆ ಇರೋದು ಮನೇಲಿ ಸುಪ್ರೀತಾ ಆಂಟಿಗಾಗಲಿ ಮನೆಯವ್ರಿಗಾಗಲಿ ಮುಖ್ಯವಾಗಿ ವೈಷ್ಣವ್ಗಾಗಲಿ ಗೊತ್ತಾಗಬಾರ್ದು ಅಂತ ಮತ್ತೆ ಕೀರ್ತಿನ ಔಸಿಡೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಈ ಕಡೆ ಕೀರ್ತಿಗೂ ಕೂಡ ಒಂದು ರೀತಿಯಲ್ಲಿ ಔಸ್ಕೊಂಬಿಡು, ವೈಷ್ಣವ್ ಅವ್ರಿಗೆ ಗೊತ್ತಾದರೆ ಬೈತಾರೆ ಅಂದಾಗ ಹೌದು ಹೌದು ಔಸ್ಕೊಂಬಿಡ್ತೀನಿ ಅಂತ ಹೇಳಿ ಕೀರ್ತಿ ಕೂಡ ಔಚ್ಕೋತಾಳೆ. ಜೊತೆಗೆ ಕಾರುಣ್ಯ ಆಂಟಿನ ಕರೆಸ್ತೀನಿ, ಅಲ್ಲಿ ತನಕ ಇಲ್ಲೇ ಇರು ಅಂತ ಹೇಳಿ. ಬಟ್ ಅವಳೇನೋ ಅಲ್ಲೇ ಇರ್ತಾಳೆ. ಬಟ್ ಅಲ್ಲಿರ್ತಕ್ಕಂಥ ಸ್ಟಾಫ್ಸ್ ಈಕೆ ಕೂಡ ಹೊಸದಾಗಿ ಜಾಯ್ನ್ ಆಗಿರೋ ಸ್ಟಾಫ್ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಕೀರ್ತಿಗೆ ಡ್ರೆಸ್ ಕೋಡ್ ಕೊಟ್ಟಿದ್ದೆ. ಈ ಕಡೆ ಲಕ್ಷ್ಮೀ ವೈಷ್ಣವ್ ಯಾವ ರೂಮಲ್ಲಿದ್ದಾರೋ ಅದೇ ರೂಮ್ಗೆ ಕೇಕ್ ತೊಗೊಂಡು ಹೋಗ್ಬೇಕಾಗತ್ತೆ, ತೊಗೊಂಡು ಹೋಗು ಅಂತ ಹೇಳ್ತಾರೆ. Because Vaishnav surprise ಆಗಿ ಕೊಡಬೇಕು ಅಂತ ಲಕ್ಷ್ಮಿಗೆ ಕೇಕನ್ನು ಆರ್ಡರ್ ಮಾಡಿರ್ತಾರೆ. ಇನ್ನೇನು ವೈಷ್ಣವ್ ಬಂದು ಕೇಕ್ ತೊಗೊಂಡು ಹೋಗಬೇಕು, ಅದರ ನಡುವೆ ಸ್ಟಾಫ್ ಚೇಂಜ್ ಆಗ್ತಾರೆ. ಕೇಕ್ ತೊಗೊಂಡು ಹೋಗ್ತಾರೆ, ಬಟ್ ನೈಫ್ ಇರೋದಿಲ್ಲ. ನೈಫ್ ತರ್ತೀನಿ ಅಂತ ಲಕ್ಷ್ಮಿ ಬಂದಾಗ ಕೀರ್ತಿ ಲಕ್ಷ್ಮಿ ಅಂದ ತಕ್ಷಣ ನೀವೇನಿಲ್ಲಿ ಅಂದಾಗ ಅದು ನಾನು ಕೂತ್ಕೊಂಡಿದ್ನ ಸ್ಟಾಫ್ ಅಂತ ಕರ್ಕೊಂಡು ಬಂದುಬಿಟ್ರು ಅಂದಾಗ ಸರಿ ಆಯಿತು, ಕಾರುಣ್ಯ ಆಂಟಿಗೆ ಹೇಳಿದ್ದೀನಿ, ಅವ್ರು ಬರ್ತಿದ್ದಾರೆ, ಅಲ್ಲಿವರೆಗೂ ನೀವು ಎಲ್ಲೂ ಇರಬೇಡಿ, ನನ್ನ ಜೊತೆ ನನ್ನ ರೂಮಲ್ಲೇ ಇರಿ, ಯಾರಿಗೂ ಗೊತ್ತಾಗೋದು ಬೇಡ ಅಂತ. ಹಾಗಾಗಿ ಮಂಚದ ಕೆಳಗಡೆ ಕೀರ್ತಿನ ಬಚ್ಚಿಡ್ತಾಳೆ. ಬಟ್ ವೈಷ್ಣವ್ಗೆ ಗೊತ್ತಾಗೋದೇ ಇಲ್ಲ ಇಲ್ಲಿ ಕೀರ್ತಿ ಇದ್ದಾಳೆ ಅಂತ. ವೈಷ್ಣವ್ ತನ್ನ ಪ್ರೀತಿಯ ಮಾತುಗಳನ್ನ ಹೇಳ್ಕೋತಾರೆ, ಇಲ್ಲಿ I love you ಹೇಳ್ತಾರೆ, ಕೇಕ್ ಕಟ್ ಮಾಡ್ತಾರೆ. ಇದರ ನಡುವೆ ಕೀರ್ತಿಯ ಒಂದು ತಮಾಷೆ ವೈಷ್ಣವ್ ಕಾಲು ಮುರಿಯೋ ಹಾಗೆ ಮಾಡುತ್ತೆ. Because ಲೇಸನ್ನು ಕಟ್ಬಿಡ್ತಾಳೆ ಕೆಳಗಡೆ ಕುತ್ಕೊಂಡಿದ್ದ ಸ್ಕಿಟ್ಟಾಗಿ ಕೆಳಗಡೆ ಬೀಳ್ತಾರೆ. ಆಯಿಂಟ್ಮೆಂಟ್ ತರಕ್ಕೆ ಅಂತ ಲಕ್ಷ್ಮಿ ಹೋಗೋ ಅಷ್ಟರಲ್ಲಿ ಕೇಕ್ ಕೆಳಗಡೆ ಬಿದ್ದಿದ್ದನ್ನು ತಿಂದ್ಬಿಡ್ತಾಳೆ. ಹೇಗಿದು ಅಂದ್ಕೊಂಡು ಬಗ್ಗೆ ನೋಡಬೇಕು, ಅಷ್ಟರಲ್ಲಿ ಲಕ್ಷ್ಮಿ ಬರ್ತಾಳೆ. ಲಕ್ಷ್ಮಿ ಬಂದಿದ್ದ ಅದು ಎಲ್ಲವನ್ನ ಕೂಡ ಸಾರ್ಟ್ ಔಟ್ ಮಾಡ್ತಾರೆ. ತದನಂತರ ಕಾರುಣ್ಯ ಆಂಟಿ ಬರೋದು ಇನ್ನೂ ಕೂಡ ತಡ ಆಗ್ತದೆ, ಇನ್ನೂ ಕೂಡ ಬರ್ತಿಲ್ಲ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಕೀರ್ತಿ ಇನ್ನೂ ಕೂಡ ಅವ್ರ ಜೊತೆನೇ ಇದ್ದಾರೆ. ಇದರ ನಡುವೆ ಸಂಜೆ ಆಗ್ತಿದ್ದಾಗೆ ಲಕ್ಷ್ಮಿಗೋಸ್ಕರ ವೈಷ್ಣವ್ ಸರ್ಪ್ರೈಸನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಆ ಒಂದು ಸರ್ಪ್ರೈಸಲ್ಲಿ ಇಲ್ಲಿ ಒಂದು ಪ್ರೀತಿಯ ಒಂದು ಪ್ರಪೋಸಲ್ ಎಲ್ಲವೂ ಕೂಡ ಇದೆ. ಸಖಿಯ ಸಾಂಗ್ ಪ್ಲೇ ಆಗ್ತದೆ.
ಆ ಕಡೆ ಲಕ್ಷ್ಮಿ ತುಂಬ ಗ್ರ್ಯಾಂಡಾಗಿ ರೆಡಿಯಾಗಿ ಬರಬೇಕು ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಕೀರ್ತಿ ಬಂದಿದ್ದೆ. ಸಖಿಯ ಸಾಂಗ್ ಬರ್ತಿದ್ದಾಗೆ ಅದಕ್ಕೆ ಮಾಮೂಲಿ ಕೀರ್ತಿಯಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಇದು ನೋಡಿದ್ದೆ ವೈಷ್ಣವ್ ಕೆಂಡಾಮಂಡಲ ಆಗ್ಬಿಡ್ತಾರೆ, ಇವಳಿಲ್ಲಿ ಈ ಡ್ಯಾನ್ಸ್ ಮಾಡ್ತಿದ್ದಾಳೆ ಮತ್ತೆ ಮಧ್ಯ ಬಂದ್ಲು ಅಂತ. ಆದರೆ ಲಕ್ಷ್ಮಿ ಇದನ್ನು ನೋಡಿದ್ದೆ ಆಶ್ಚರ್ಯ ಪಡ್ಕೋತಾಳೆ, ಏನಿದು ಈ ರೀತಿ ಅಂತ. ತದನಂತರ ಇಲ್ಲಿ ಕಾರುಣ್ಯ ಅವ್ರು ಬರ್ತಾರೆ, ಅವ್ರಿಗೂ ಶಾಕ್ ಆಗುತ್ತೆ. ನಂತರ ಲಕ್ಷ್ಮಿನ ಅಪ್ಕೋತಾರೆ, ಕಾರುಣ್ಯ ಅಪ್ಕೋತಾರೆ. ನಂತರ ಕೀರ್ತಿ ಮಾಮೂಲಿ ಆಗಿಬಿಡ್ತಾಳೆ. ಮೊದಲು ಹೇಗೆ ಬುದ್ಧಿಭ್ರಮಣೆ ಆಗಿತ್ತು ಆಗ ಅವಳಿಗೆ ಅನುಮಾನ ಬರುತ್ತೆ. ಈ ಕಡೆ ವೈಷ್ಣವ್ ಅಂತೂ ಕೆಂಡಾಮಂಡಲ ಆಗಿದ್ದಾರೆ. ಇಲ್ಲಿ ವೈಷ್ಣವನ ಸಮಾಧಾನ ಮಾಡಬೇಕು, ಅದರ ನಡುವೆ ಹೋಗಿ ಡಾಕ್ಟರ್ ಹತ್ರ ಕೇಳ್ತಾಳೆ, ಕೀರ್ತಿಯವರು ಈ ರೀತಿ ನಡ್ಕೋತಿದ್ದಾರೆ ಅಂದಾಗ ಅವ್ರಿಗೆ ಹಳೇದೆಲ್ಲ ನೆನಪಾಗ್ತದೆ, ಹೀಗೆ ಆದರೆ ಖಂಡಿತ ಅವ್ರಿಗೆ ಹಳೇದೆಲ್ಲ ನೆನಪಾಗ್ಬಿಡುತ್ತೆ ಅಂತ. ಇದರಿಂದ ಕೀರ್ತಿಗೆ ತುಂಬ ಖುಷಿ ಆಗುತ್ತೆ, ಲಕ್ಷ್ಮಿಗೆ ತುಂಬ ಖುಷಿ ಆಗುತ್ತೆ. ಬಂದಿದ್ದ ಕೀರ್ತಿನ ಅಪ್ಕೋತಾರೆ. ತದನಂತರ ಕಾರುಣ್ಯ ಅವರು ಕರ್ಕೊಂಡು ಹೋಗ್ತಾರೆ, ನನ್ನಿಂದ ನಿಮ್ಗೆ ತುಂಬ ತೊಂದರೆ ಆಯಿತು ಅಂದಾಗ ಖಂಡಿತ ಇಲ್ಲ, ನಾವು ತೊಂದರೆ ಅನ್ಕೋತೀವಿ, ಅದರಿಂದ ಒಳ್ಳೆಯದೇ ಆಗಿರುತ್ತೆ ಆಂಟಿ ಅಂತ ಹೇಳಿ ಇಲ್ಲಿ ಕಾರುಣ್ಯ ಅವ್ರಿಗೆ ವಿಷಯ ತಿಳಿಸ್ತಾಳೆ ಲಕ್ಷ್ಮಿ. ನಂತರ ಕೀರ್ತಿನ ಕರ್ಕೊಂಡು ಕಾರುಣ್ಯವ್ರೇನೋ ಹೋಗ್ತಾರೆ, ಬಟ್ ನೀವು ಯಾಕೆ ಈ ರೀತಿ ಯಾವಾಗಲೂ ಕೀರ್ತಿನ ವಹಿಸ್ಕೊಂಡು ಮಾತಾಡ್ತಿದ್ರ ಅಂತ ವೈಷ್ಣವ್ ಕೋಪ ಮಾಡ್ಕೊ. ಇಲ್ಲಿ ವೈಷ್ಣವ್ಗೆ ಅವಳು ಯಾಕೆ ಬಂದು, ಅವಳಿಂದಾಗಿ ನನ್ನ ಸರ್ಪ್ರೈಸ್ ಎಲ್ಲ ಫ್ಲಾಪ್ ಆಯಿತು, ನನ್ನ ಸರ್ಪ್ರೈಸ್ ಕೊಡೋದೆಲ್ಲ ಕೂಡ ತಪ್ಪು ಹೋಯಿತು, ಸ್ಪಾಯ್ಲ್ ಆಯಿತು ಅಂತ ಬೇಜಾರು ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಲಕ್ಷ್ಮಿ ಯಾಕೆ ಆ ರೀತಿ ಅಂತ ಅಂದ್ಕೊಂಡಿದ್ರೆ, ನೀವು ಸರ್ಪ್ರೈಸ್ ಕೊಟ್ಟರೆ ನಿಮ್ಮ ಪ್ರೀತಿ ನಂಗೆ ಅರ್ಥ ಆಗುತ್ತೆ ಅಂತ, ನಿಮ್ಮ ಪ್ರೀತಿ ಎಷ್ಟಿದೆ ಅಂತ ನನಗೆ ಗೊತ್ತು ರೀ ಅಂತ ಹೇಳಿ ಅವ್ರಿಗೆ ಮನ್ಸಿಗೆ ಬೇಜಾರಾಗಬಾರ್ದು ಅಂತ ಮತ್ತೆ ಕರ್ಕೊಂಡು ಬಂದು ಡ್ಯಾನ್ಸ್ ಆಡಿಸ್ತಿದ್ದಾಳೆ. ಇಲ್ಲಿ ವೈಷ್ಣವ್ ಕೋಪ ಕಡಿಮೆನೇ ಆಗ್ತಿಲ್ಲ, ಹಾಗೆ ಲಿಟ್ರಲಿ ಕಡಿಮೆ ಆಗ್ತಾ ಬರುತ್ತೆ. ಮಗದೊಮ್ಮೆ ಸಖಿಯ ಸಾಂಗ್ಗೆ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾರೆ. ನಂತರ ಒಂದು ಹನಿಮೂನಿಂದ ವಾಪಸ್ ಮನೆಗೆ ಬರ್ತಾರೆ. ವಾಪಸ್ ಮನೆಗೆ ಬರ್ತಿದ್ದಾಗೆ ಪಾರ್ಥಸಾರಥಿ ಎಂಟ್ರಿ ಆಗಿದ್ದಾರೆ. Because Parthasarathy entry ಆಗಿದೆ, ಸುಪ್ರೀತಾ ಮತ್ತು ಲಕ್ಷ್ಮಿಗೆ ಬಿಗ್ ಶಾಕ್ ಕೊಡ್ತಿದ್ದಾರೆ. ಕಾವೇರಿ ಕೇಸನ್ನು ರೀಓಪನ್ ಮಾಡಿಸ್ತಿದ್ದಾರೆ. ಅವ್ರಿಗೇನೋ ನಾವು ಬಚ್ಚಿಟ್ಟಿರೋ ಮುಚ್ಚಿಟ್ಟಿರೋ ಯಾವುದೋ ಸಾಕ್ಷಿ ಸುಳಿವು ಸಿಕ್ಕಿದೆ ಅಂತ ಅನಿಸುತ್ತೆ ಅಂತಿದ್ದಾಗೆ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ. ತದನಂತರ ಈ ಕಡೆ ಚಿಂಗಾರಿ ಕೀರ್ತಿನ ಇಂಟರ್ವ್ಯೂ ಮಾಡಬೇಕು ಅನ್ನೋ ನೆಪದಲ್ಲಿ ಒಬ್ಬರ ಜೊತೆ ಮಾತನಾಡಿದ್ದೆ, ಮೀಡಿಯಾನ ಕಳಿಸಿ ಅಲ್ಲಿ ಕೀರ್ತಿ ಇಂಟರ್ವ್ಯೂ ಮುಂದೆ ಕುತ್ಕೊಂಡು ಆಕೆ ಸ್ಟೇಬಲ್ ಅಲ್ಲ ಅಂತಕ್ಕಂಥದ್ದನ್ನು ಪ್ರೂವ್ ಮಾಡೋಕೆ ಕಾವೇರಿ ಮತ್ತು ಚಿಂಗಾರಿ ಮುಂದಾಗ್ತಿದ್ದಾರೆ. ಅಲ್ಲಿ ಕೀರ್ತಿ ಗೊತ್ತಿಲ್ಲದೆ ಇಂಟರ್ವ್ಯೂ ಕೊಡೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುತ್ತಾನೆ ಮರಿ.